ಪ್ರಶ್ನೆ ಒಂದು, ಯಾವ ಮರದ ಕೆಳಗೆ ಮಲಗಿದರೆ ಮನುಷ್ಯ ಸಾಯುವ ಸಾಧ್ಯತೆ ಹೆಚ್ಚು? ಆಪ್ಷನ್ಸ್: ಎ ಬೇವಿನ ಮರ, ಬಿ ಮಾವಿನ ಮರ, ಸಿ ಆಲದ ಮರ ಮತ್ತು ಡಿ ಅರಳಿ ಮರ. ಸರಿಯಾದ ಉತ್ತರ ಆಪ್ಷನ್ ಎ ಬೇವಿನ ಮರ. ಬೇವಿನ ಮರದ ಕೆಳಗೆ ಮಲಗುವುದರಿಂದ ಮನುಷ್ಯನು ಉಸಿರಾಟದ ತೊಂದರೆಯಿಂದ ಸಾಯುವ ಸಂಭವವು ಹೆಚ್ಚಾಗಿರುತ್ತದೆ. ಪ್ರಶ್ನೆ ಎರಡು, ಯಾವ ನಗರವನ್ನು ಬಾಹ್ಯಾಕಾಶದ ನಗರ ಎಂದು ಕರೆಯಲಾಗುತ್ತದೆ? Options: A Delhi, B Bengaluru, C Kerala ಮತ್ತು ಡಿ ಶ್ರೀಹರಿಕೋಟ. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಂಗಳೂರು. ಬೆಂಗಳೂರು ನಗರವನ್ನು ಬಾಹ್ಯಾಕಾಶದ ನಗರ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಯಾವ ಮಾಲಿನ್ಯವು ನಮ್ಮ ಹೃದಯದ ಕಾಯಿಲೆಗೆ ಕಾರಣವಾಗುತ್ತದೆ? ಆಪ್ಷನ್ಸ್: ಎ ಶಬ್ದ ಮಾಲಿನ್ಯ, ಬಿ ಜಲ ಮಾಲಿನ್ಯ, ಸಿ ವಾಯು ಮಾಲಿನ್ಯ ಮತ್ತು ಡಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ವಾಯು ಮಾಲಿನ್ಯ. ವಾಯು ಮಾಲಿನ್ಯವು ನಮ್ಮ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಕಾರಣವಾಗುತ್ತದೆ. ಪ್ರಶ್ನೆ ಐದು, ಮಕ್ಕಳಿಗೆ ಮೊಟ್ಟೆಯನ್ನು ಯಾವ ವಯಸ್ಸಿನಿಂದ ಕೊಟ್ಟರೆ ಒಳ್ಳೆಯದು? ಆಪ್ಷನ್ಸ್: ಎ ಎಂಟು ತಿಂಗಳು, ಬಿ ಒಂದು ವರ್ಷ, ಸಿ ಐದು ವರ್ಷ ಮತ್ತು ಡಿ ಆರು ತಿಂಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಆರು ತಿಂಗಳು. ಮಕ್ಕಳಿಗೆ ಮೊಟ್ಟೆಯನ್ನು ಆರು ತಿಂಗಳ ವಯಸ್ಸಿನಿಂದ ಕೊಟ್ಟರೆ ತುಂಬ ಒಳ್ಳೆಯದು. ಪ್ರಶ್ನೆ ಆರು, ರಾಮಾಯಣದ ಪ್ರಕಾರ ಆಂಜನೇಯನ ಬೆವರಿನಿಂದ ಹುಟ್ಟಿದ ಮಗ ಯಾರು? Options: A Makaradhwaja, B Bharadwaja, C Ashwattha, D Karanika. ಸರಿಯಾದ ಉತ್ತರ ಆಪ್ಷನ್ ಎ ಮಕರಧ್ವಜ. ರಾಮಾಯಣದ ಪ್ರಕಾರ ಆಂಜನೇಯನ ಬೆವರಿನಿಂದ ಹುಟ್ಟಿದ ಮಗು ಮಕರಧ್ವಜ. ಪ್ರಶ್ನೆ ಏಳು, ಬಾಗಿಲಿಗೆ ನಿಂಬೆಹಣ್ಣು ಮೆಣಸಿನಕಾಯಿ ಏಕೆ ಕಟ್ಟುತ್ತಿದ್ದರು? ಆಪ್ಷನ್ಸ್: ಎ ಕೆಟ್ಟದು ಆಗದಿರಲು, ಬಿ ಹುಳು ತಡೆಯಲು, ಸಿ ದೃಷ್ಟಿಯಾಗದಿರಲು ಮತ್ತು ಡಿ ಸಂಪ್ರದಾಯಕ್ಕೆ.
ಸರಿಯಾದ ಉತ್ತರ ಆಪ್ಷನ್ ಬಿ ಹುಳುಗಳು ತಡೆಯಲು. ಬಾಗಿಲಿಗೆ ನಿಂಬೆಹಣ್ಣು, ಮೆಣಸಿನಕಾಯಿ ಕಟ್ಟುವುದರಿಂದ ಹುಳುಗಳು ತಡೆಯಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ ಎಂಟು, ಸಂಭೋಗದ ಮೊದಲು ಯಾವ ಪಾನೀಯ ಕುಡಿಯುವುದರಿಂದ ಆರೋಗ್ಯಕರವಾಗಿ ಇರಬಹುದು? ಆಪ್ಷನ್ಸ್ ಎ ಬಿಸಿ ನೀರು, ಬಿ ಜ್ಯೂಸ್, ಸಿ ತಣ್ಣೀರು ಮತ್ತು ಡಿ ಆಲ್ಕೋಹಾಲ್. ಸರಿಯಾದ ಉತ್ತರ ಆಪ್ಷನ್ ಸಿ ತಣ್ಣೀರು. ತಣ್ಣೀರನ್ನು ಸಂಭೋಗದ ಮೊದಲು ಕುಡಿಯುವುದರಿಂದ ನಾವು ಆರೋಗ್ಯಕರವಾಗಿರಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ ಒಂಬತ್ತು, ವೃದ್ಧಾಪ್ಯದಲ್ಲೂ ನಮ್ಮ ಕಣ್ಣುಗಳು ಚೆನ್ನಾಗಿ ಕಾಣಲು ಏನು ತಿನ್ನಬೇಕು? ಆಪ್ಷನ್ಸ್ ಎ ಕ್ಯಾರೆಟ್, ಬಿ ಗೆಡ್ಡೆಕೋಸು, ಸಿ ಹುರುಳಿಕಾಯಿ ಮತ್ತು ಡಿ ಬೀಟ್ರೂಟ್. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾರೆಟ್. ಕ್ಯಾರೆಟನ್ನು ವಯಸ್ಸಿನಿಂದಲೇ ತಿನ್ನುವುದರಿಂದ ವೃದ್ಧಾಪ್ಯದಲ್ಲೂ ನಮ್ಮ ಕಣ್ಣುಗಳು ಚೆನ್ನಾಗಿ ಕಾಣಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ ಹತ್ತು, ಯಾವ ಮಾಂಸವು ಮರೆವಿನ ಕಾಯಿಲೆ ಕಡಿಮೆ ಮಾಡಲು ತುಂಬ ಸಹಕಾರಿಯಾಗುತ್ತದೆ? ಆಪ್ಷನ್ಸ್ ಎ ಕುರಿ ಮಾಂಸ, ಬಿ ಕೋಳಿ ಮಾಂಸ, ಸಿ ಮೀನು ಮತ್ತು ಡಿ ಸೀಗಡಿ. ಸರಿಯಾದ ಉತ್ತರ ಆಪ್ಷನ್ ಡಿ ಸೀಗಡಿ. ಸೀಗಡಿಯನ್ನು ಆಗಾಗ ತಿನ್ನುವುದರಿಂದ ನಮ್ಮಲ್ಲಿನ ಮರೆವಿನ ಕಾಯಿಲೆಯನ್ನು ಕಡಿಮೆ ಮಾಡಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ ಹನ್ನೊಂದು, ಕೇರಳ ರಾಜ್ಯದ ಮುಖ್ಯ ಭಾಷೆ ಯಾವುದು? Options A Tamil, B Hindi, C Marathi ಮತ್ತು ಡಿ ಮಲಯಾಳಂ. ಸರಿಯಾದ ಉತ್ತರ ಆಪ್ಷನ್ ಡಿ ಮಲಯಾಳಂ. ಕೇರಳ ರಾಜ್ಯದ ಮುಖ್ಯ ಭಾಷೆ ಎಂದರೆ ಅದು ಮಲಯಾಳಂ.